Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಗೆ ತಿಂಗಳ ಮೊದಲನೇ ದಿನ ಬಂದಿದೆ. ಏನು ಪರಿಹಾರಗಳು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಈ ಸ್ವಿಚ್ ವರ್ಡನ್ನು ನೀವು ಹೇಳ್ಕೊಳ್ಬಹುದು. ಸ್ವಿಚ್ ವರ್ಡ್ ಅಂದರೆ ಏನಕ್ಕ, ಏಂಜಲ್ ನಂಬರ್ಸ್ ಅಂದರೆ ಏನಕ್ಕ, ಇದರಿಂದ ನಮಗೆ ಯಾವ ಥರ ಯೂಸ್ ಆಗುತ್ತೆ ಅಂತ ಕೂಡ ನಿಮಗೆ ಒಂದು ಡೌಟ್ ಬರಬಹುದು. ಸ್ವಿಚ್ ವರ್ಡ್ ಅಂದರೆ ನಮ್ಮ ಮನೆಗಳಲ್ಲಿ ನಾವು ಸ್ವಿಚ್ ಹಾಕಿದ ತಕ್ಷಣ ಯಾವ ಥರ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಆನ್ ಆಗುತ್ತೆ ಸ್ನೇಹಿತರೆ, ಆ ಥರ ನಮಗೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಗಳಲ್ಲೇ ನಮಗೆ ರಿಸಲ್ಟನ್ನು ಕೊಡುತ್ತೆ. ಒಳ್ಳೆ ಕೋರಿಕೆಗಳನ್ನು ನಾವು ನೆರವೇರಿಸ್ಕೊಳ್ಳೋದಕ್ಕೆ ಈ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸು ಅನ್ನೋದು ಸಹಾಯಕ್ಕೆ ಬರುತ್ತೆ. ನಾವು ಯಾವ ಥರ ದೇವರನ್ನು ಹಾಗೂ ಪೂಜೆಗಳನ್ನು ಮಾಡ್ಕೊಳ್ತೀವಿ, ನಂಬುತ್ತೀವೋ ಅದೇ ಥರ ಅವರು ಕೂಡ ಇದನ್ನು ಆರಾಧನೆ ಮಾಡ್ತಾರೆ. ಅಂದರೆ ಪಾಶ್ಚಿಮಾತ್ಯ ದೇಶದವರು ಅವರಿಗೆ ಪೂಜೆಗಳು ಈ ರೀತಿ ಮಂತ್ರ ಜಪ ಮಾಡುವಂಥದ್ದು ಅವರಿಗೆ ಇರೋದಿಲ್ಲ. ಅವರು ಇದನ್ನು ನಂಬುತ್ತಾರೆ. ಈ ಥರ ನಂಬಿ ಅವರು ಮಾಡುವಂಥ ಕೆಲಸಗಳಲ್ಲಿ ತುಂಬಾ 100% ಶ್ಯೂರಾಗಿ ಎಫರ್ಟನ್ನು ಹಾಕ್ತಾರೆ. ತುಂಬ ಸಕ್ಸಸ್ಫುಲ್ಲಾಗಿ ಅವರ ಕೋರಿಕೆಗಳು ಕೂಡ ನೆರವೇರುತ್ತೆ. ಲೈಫಲ್ಲಿ ತುಂಬ ಸಕ್ಸಸ್ಸು ಕೂಡ ಕಾಣ್ತಾರೆ. ನಾವುಗಳು ಅಷ್ಟೇ ಅದೇ ಥರನೇ ನಮ್ಮ ಕೆಲಸಗಳ ಮೇಲೆ 100% ಎಫರ್ಟನ್ನು ಹಾಕಿ, ಈ ದೇವರ ಮೇಲೆ ಭಾರ ಹಾಕಿ ಈ ಸ್ವಿಚ್ ವರ್ಡ್ಗಳನ್ನು ನಾವು ಹೇಳ್ಕೊಳ್ತಾ ಬಂದಾಗ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಇದಕ್ಕೆ ಏನು ಡಿಫ್ರೆನ್ಸ್ ಇದೆ ಅಂದರೆ, ಇದನ್ನು ಮಾಡ್ಕೊಳ್ಬೇಕಾದ್ರೆ ನಮಗೆ ಯಾವುದು ನಿಯಮ ಇರೋದಿಲ್ಲ. ಕೆಲವೊಬ್ಬರಿಗೆ ಪಾಪ ಹೆಣ್ಮಕ್ಳು ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಪೂಜೆಗಳು ಮಂತ್ರಗಳು ಅನ್ನೋದಿದ್ದರೆ ನಾವುಗಳು ಅಂಥ ಸಂದರ್ಭಗಳಲ್ಲಿ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಈ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸು ಆ ಥರ ಇರೋದಿಲ್ಲ. ಹೇಳ್ಕೊಳ್ಬಹುದು, ಯಾವುದೇ ಸಮಯದಲ್ಲಾದರೂ ಹೇಳ್ಕೊಳ್ಬಹುದು. ನಮಗೆ ತಿಂಗಳ ಮೊದಲನೇ ದಿನ ಬಂದಿರೋದ್ರಿಂದ ನೋಡಿ, ನಿಮಗೆ 10ನೇ ತಾರೀಕು ಬರಬಹುದು, 7ನೇ ತಾರೀಕು, ಅಥವಾ ಈ ಒಂದು ತಿಂಗಳ ಎಂಡಲ್ಲಿ ಕೂಡ 21st, 26th, ಈ ಥರ ಸ್ಯಾಲ್ರಿ ಅನ್ನೋದು ಒಂದು ಡೇಟ್ ಅನ್ನೋದು ಫಿಕ್ಸ್ ಆಗಿರುತ್ತೆ ದುಡಿಯುವಂಥವರಿಗೆ. ಆದರೆ ಅದಕ್ಕೆ ಸಂಬಂಧ ಇಲ್ಲ. ತಿಂಗಳ ಮೊದಲನೇ ದಿನ ಆಗಿರೋದ್ರಿಂದ ನೀವು ಪುಟ್ಟದಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಒಂದು ಬೌಲನ್ನು ಇಟ್ಟು, ನೀವು ದೇವ್ರ ಮನೆಗೆ ಹೋಗೋದಿಲ್ಲ ಅಂದರೆ ಒಂದು ಪುಟ್ಟದಾಗಿ ಗಾಜಿನ ಬಟ್ಲು ಏನಾದರೂ ಇದ್ದರೆ, ಅಥವಾ ನೀವು ಯಾವುದಾದ್ರೂ ಬಟ್ಲು ತಗೊಳ್ಳಿ, ತೊಂದರೆ ಇಲ್ಲ. ಕಲ್ಲುಪ್ಪನ್ನು ಹಾಕಿ ಅದರಲ್ಲಿ 11 ರೂಪಾಯಿ, 21 ರೂಪಾಯಿ, 101 ರೂಪಾಯಿ, ಗೊತ್ತಿಲ್ಲ ನಿಮ್ಗೆ ಎಷ್ಟಿರುತ್ತೋ ಅಷ್ಟನ್ನು ಇಡಿ. ಆ ಥರ ಇಟ್ಬಿಟ್ಟು ಕೇಳ್ಕೊಳ್ಳಿ. ನಾವು ಕಲ್ಲುಪ್ಪಿನಲ್ಲಿ ಹಾಕಿದಂಥ ದುಡ್ಡು ಯಾವಾಗಲೂ ಅಷ್ಟೇ ಡಬಲ್ ಆಗುತ್ತೆ ಸ್ನೇಹಿತರೆ. ನಮ್ಮ ಹತ್ರ ದುಡ್ಡಿರುತ್ತೆ, ಹೊರಗಡೆ ಎಲ್ಲೂ ಹೋಗೋದಿಲ್ಲ. ಅಕಸ್ಮಾತಾಗಿ ಖರ್ಚುಗಳು ನಾವು ನೀರು ಥರ ಹೋಗ್ತಾನೇ ಇರುತ್ತೆ. ಆದಾಯ ಕಡಿಮೆ ಇದೆ, ಖರ್ಚುಗಳು ಜಾಸ್ತಿ ಇದೆ ಅಪ್ಪ, ಸಿಕ್ಕಾಪಟ್ಟೆ ಖರ್ಚುಗಳು, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ದುಡಿಯೋದು ಒಬ್ಬರು, ಖರ್ಚು ಮಾಡೋದು 10 ಜನ, ಮನೆಯಲ್ಲಿ ಕೂತು ತಿನ್ನೋದು 10 ಜನ, ಯಾವ ಥರ ನಾವು ಮೇಂಟೈನ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಸುಮಾರು ಪಾಪ ತಲೆ ಕೆಡಿಸ್ಕೊಳ್ಳೋದು ಉಂಟು. ಈ ಪರಿಹಾರಗಳನ್ನು, ಈ ಒಂದು ಸ್ವಿಚ್ ವರ್ಡ್ಗಳನ್ನು ಹೇಳ್ಕೊಂಡ್ರೆ, ಈ ದಿನ ತಿಳಿಸುವಂಥ ಸ್ವಿಚ್ ವರ್ಡು ಇದನ್ನು ನಾವು ಯಾವುದೇ ಒಂದು ಮಕ್ಕಳಿಗೆ ಒಂದು ಪಾಠಗಳನ್ನು ಹೇಳ್ಕೊಡ್ಬೇಕಾದ್ರೆ ಹೇಳ್ಕೊಡ್ತಾ ಇರ್ತೀವಿ ಸ್ನೇಹಿತರೆ. ಇದು ಒಂಥರ ಮಂತ್ರ ಥರನೇ ತುಂಬ ಚೆನ್ನಾಗಿರುತ್ತೆ. ಇದು ಎಲ್ರಿಗೂ ನೆನಪಲ್ಲಿರುತ್ತೆ, ಓದಿರಲಿ ಬಿಟ್ಟಿರಲಿ ಇದನ್ನು ನೀವು ಆರಾಮಾಗಿ ಹೇಳ್ಕೊಳ್ತಾ ಇರಬಹುದು. ಯಾಕಂದರೆ ಈ ಇವುಗಳಿಗೆ ಅಷ್ಟು ಶಕ್ತಿ ಇದೆ. ಪಾಶ್ಚಿಮಾತ್ಯ ದೇಶದವರು ಇದರಲ್ಲಿ ಎಷ್ಟು ಸಕ್ಸಸ್ ಕಂಡಿದ್ದಾರೆ ಅಂದರೆ, ಅವ್ರಿಗೆ ಕೆಲಸ ಮಾಡ್ತಾ ಮಾಡ್ತಾ ಕೂಡ ಇವುಗಳನ್ನು ಹೇಳ್ಕೊಳ್ತಾ ಇರ್ತಾರೆ ಸ್ನೇಹಿತರೆ. ಆಗ ಅವರು ಏನು ಅಂದ್ಕೊಳ್ತಾರೆ ನೋಡಿ, ಅದು ನಿಜವಾಗ್ಲೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾವುಗಳು ಕೂಡ ಇದನ್ನು ತುಂಬ ಚೆನ್ನಾಗಿ ಟ್ರೈ ಮಾಡಬಹುದು. ಅದಕ್ಕೋಸ್ಕರ ಈ ದಿನ ನಾನು ತಿಳಿಸ್ತಾ ಇದ್ದೀನಿ. ನೀವು ಸಂಜೆ ಮಾಡ್ಕೊಳ್ಬಹುದು, ಬೆಳಗ್ಗೆ ಕೂಡ ಮಾಡ್ಕೊಳ್ಬಹುದು, ಅಥವಾ ನಿಮ್ಮ ಸಮಯ ಯಾವ ಥರ ಇರುತ್ತೋ ಅದನ್ನು ನೋಡಿಕೊಂಡು ಮಾಡ್ಕೊಳ್ಬಹುದು. ನಾವು ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀವಿ ಅಂದರೆ ನಿಜವಾಗ್ಲೂ ತುಂಬಾ ವರ್ಕ್ ಆಗುತ್ತೆ. ಯಾಕಂದರೆ ಪ್ರಕೃತಿ ಅನ್ನೋದು ಯಾವಾಗಲೂ ಅಷ್ಟೇ ನಮಗೆ ಆಶೀರ್ವಾದ ಕೊಡುತ್ತೆ, ಯಾವಾಗಲೂ ನಮಗೆ ಹಾನಿ ಮಾಡೋದಿಲ್ಲ. ನಾವುಗಳು ಮಾತ್ರನೇ ಪ್ರಕೃತಿಗೆ ಹಾನಿ ಮಾಡುವಂಥದ್ದು, ಅದು ರಿಟರ್ನ್ ನಮಗೆ ತೋರಿಸುತ್ತಷ್ಟೇ. ಅದಕ್ಕೋಸ್ಕರ ನಾವು ಯಾವಾಗಲೂ ಅಷ್ಟೇ ಒಂದು ಪ್ರಪಂಚಕ್ಕೆ ಕನೆಕ್ಟಿವ್ ಆದಾಗ ನೀವು ಒಬ್ಬರೇ ಇರ್ತೀರ ನೋಡಿ, ಆಗ ಇದನ್ನು ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ನಾವು ರಾತ್ರಿ ವಾಕಿಂಗ್ ಮಾಡಬೇಕಾದ್ರೆ ಆಕಾಶವನ್ನು ನೋಡ್ತಾ ಇರ್ತೀವಿ, ನಕ್ಷತ್ರಗಳನ್ನು ನೋಡ್ತಾ ಇರ್ತೀವಿ. ಒಂದು 2 ನಿಮಿಷ ನೀವು ಆಕಾಶವನ್ನು ನೋಡ್ತಾ ನಕ್ಷತ್ರಗಳನ್ನು ನೋಡ್ಕೊಳ್ತಾ ಈ ಮಂತ್ರಗಳನ್ನು ಹೇಳ್ಕೊಳ್ಬಹುದು. ನಿಮ್ಮ ಇಷ್ಟದ ಮಂತ್ರಗಳನ್ನು, ಈ ಸ್ವಿಚ್ ವರ್ಡ್ಗಳನ್ನು, ಈ ದಿನ ತಿಳಿಸ್ತಾ ಇರುವಂಥ ಈ ಸ್ವಿಚ್ ವರ್ಡನ್ನು ಕೂಡ ನೀವು ಆಕಾಶವನ್ನು ನೋಡ್ಕೊಳ್ತಾ ಹೇಳ್ಕೊಳ್ಳಿ. ಹಾಗೆ ಸುಮ್ಮನೆ ನೀವು ಕೂತಿರ್ಬೇಕಾದ್ರೆ ಪ್ರಪಂಚಕ್ಕೆ ಕನೆಕ್ಟ್ ಆಗಿರ್ತೀವಲ್ವ, ಅಂಥ ಸಂದರ್ಭಗಳಲ್ಲಿ ಹೇಳ್ಕೊಳ್ಳಿ. ತುಂಬ ಚೆನ್ನಾಗಿ ಬೇಗನೆ ರಿಸಲ್ಟನ್ನು ಕೊಡುತ್ತೆ. ಆಶ್ಚರ್ಯ ಅನ್ನುವಷ್ಟು ಮಟ್ಟಕ್ಕೆ ನಮ್ಮ ಜೀವನ ಬದಲಾಗುತ್ತೆ. ಡಿಸ್ಪ್ಲೇ ಆಗ್ತಾ ಇದೆ ರ್ಯಾಬಿಟ್. ಎಲ್ರಿಗೂ ಗೊತ್ತು, ನಾವು ಚಿಕ್ಕ ಮಕ್ಕಳಿಗೆ ಹೇಳ್ಕೊಡ್ಬೇಕಾದ್ರೆ ರ್ಯಾಬಿಟ್ ಅಂತ ಹೇಳ್ತಾ ಇರ್ತೀವಿ, ಇದು ನಿಮಗೆ ಗೊತ್ತಿರುತ್ತೆ. ಇದು ಒಂದು ಶಕ್ತಿದಾಯಕವಾದ ಸ್ವಿಚ್ ವರ್ಡ್. ದುಡ್ಡನ್ನು ನಾವು ಪಡೆಯೋದಕ್ಕೆ ದುಡ್ಡು ನಮಗೆ ಬೇಕು, ಪ್ರತಿಯೊಬ್ಬರಿಗೂ ಅಷ್ಟೇ ಸ್ನೇಹಿತರೆ. ದುಡ್ಡು ಅನ್ನೋದಿದ್ರೆ ಅರ್ಧ ಸಮಸ್ಯೆಗಳು ಅನ್ನೋದು ದೂರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ನಾವು ಯಾವ ಕ್ಷಣದಲ್ಲಾದ್ರೂ ಪಠಣೆ ಮಾಡ್ತಾ ಇರಬಹುದು. ಎಷ್ಟು ಬಾರಿ ಆದರೂ ನೀವು ಪಠಣೆ ಮಾಡಿ, ಕನಿಷ್ಠ ಪಕ್ಷ ಇದನ್ನು ಒಂದು 11 ಟೈಮ್ಸನ್ನು ನೀವು ಚಾಂಟಿಂಗ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಎಷ್ಟು ದಿನ ಹೇಳ್ಕೊಳ್ಬೇಕು ಅಂತ ಕೂಡ ನಿಮಗೆ ಕ್ವೆಶನ್ ಬರುತ್ತೆ. ದಯವಿಟ್ಟು ಎಷ್ಟು ದಿನನಾದರೂ ಮಾಡ್ಕೊಳ್ಳಿ. ಯಾಕಂದರೆ ನಾನು ಕೆಲವೊಂದು ಎಷ್ಟೋ ವಿಡಿಯೋಗಳಲ್ಲಿ ಸ್ವಿಚ್ ವರ್ಡ್ಗಳ ಬಗ್ಗೆ ಹೇಳಿದ್ದೆ, ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಸಾಕಷ್ಟು ಜನ ಹೇಳಿದ್ದಾರೆ ನಮ್ಮ ಮತ್ತೊಂದು ಚಾನಲಲ್ಲಿ. ಅದಕ್ಕೋಸ್ಕರ ಇದನ್ನು ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ, ವರ್ಕ್ ಆಗುತ್ತೆ ಅನ್ನೋದು ನೀವು ಕೂಡ ಗೊತ್ತಾಗುತ್ತೆ ನಿಮಗೆ, ಅದು ಫೀಲ್ ಆಗುತ್ತೆ ಸ್ನೇಹಿತರೆ. ತುಂಬ ಜನಕ್ಕೆ ಎಷ್ಟೋ ಒಂದು ಪ್ರೀತಿಸಿದಂಥವರು ದೂರ ಆಗಿರ್ತಾರೆ, ಅವ್ರನ್ನ ಮಿಸ್ ಮಾಡ್ಕೊಳ್ತಾ ಇರ್ತೀರ. ಹಾಗೆ ನೀವು ಇನ್ನೇನೋ ಕೋರಿಕೆಗಳಿರುತ್ತೆ, ಅದನ್ನು ಕೂಡ ನೀವು ಬಯಸ್ತಾ ಇರ್ತೀರ ಬೇಕು ಅಂತಂದ್ಬಿಟ್ಟು, ಅವುಗಳನ್ನು ಕೂಡ ನೀವು ಮನಸ್ಸಲ್ಲಿ ಅಂದುಕೊಳ್ತಾ ಇದನ್ನು ಟ್ರೈ ಮಾಡಬಹುದು. ಯಾಕಂದರೆ ಎಲ್ಲದಕ್ಕೂ ಕೂಡ ನಮಗೆ ಒಂದು ಸಾಕ್ಷಿ ಅಂತ ಹೇಳ್ತೀವಲ್ವ, ದೇವರು ಪ್ರತಿಯೊಂದನ್ನು ನೋಡ್ತಾ ಇರ್ತಾನೆ. ಆ ಥರ ಇದು ಕೂಡ ಅಷ್ಟೇ. ಇದನ್ನು ನೀವು ಹೇಳ್ಕೊಳ್ಬೇಕಾದ್ರೆ ನಂಬಿಕೆಯಿಂದ ಮಾಡ್ಕೊಳ್ಳಿ. ನಿಮ್ಗೇನಾದರೂ ನಂಬಿಕೆ ಇದೆ ಅಂದರೆ ಚಾಂಟಿಂಗ್ ಮಾಡಬಹುದು. ನಂಬಿಕೆ ಇಲ್ಲದ್ದು ನೀವು ಯಾವುದು ಮಾಡ್ಕೊಳ್ಳೋಕೆ ಹೋದರೂ ಕೂಡ ಝೀರೋ ರಿಸಲ್ಟ್ ಬರುತ್ತೆ. ಪ್ರಯತ್ನಿಸಿ ಒಮ್ಮೆ. ಯಾವ ಥರ ಏನಾದರೂ ನೀವು ಬರ್ಕೊಳ್ತೀರಾ ಅಂದರೂ ಕೂಡ ತುಂಬ ಒಳ್ಳೆಯದು. ಯಾಕಂದರೆ ನಾವು ಒಂದು 100 ಸಾರಿ ಹೇಳ್ಕೊಳ್ಳೋದು ಒಂದು 10 ಸಾರಿ ಬರೆಯುವುದಕ್ಕೆ ಸಮ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಬರ್ಕೊಂಡು ಈ ಒಂದು ಕೋರಿಕೆ ನಮಗೆ ತಪ್ಪದೇ ನೆರವೇರುತ್ತೆ ಅಂತ ದೃಢ ಸಂಕಲ್ಪದಲ್ಲಿ ಹೇಳ್ಕೊಂಡು ಮಾಡಿಕೊಂಡಾಗ ಅದರ ಪ್ರಭಾವ ಯಾವ ಥರ ಬೀರುತ್ತೆ ಅನ್ನೋದು ನೀವೇ ಒಂದು ಕಮೆಂಟಲ್ಲಿ ತಿಳಿಸ್ತೀರಾ. ರ್ಯಾಬಿಟ್ ಅಂತ ಹೇಳ್ಕೊಳ್ಳಿ. ಮೊದಲನೇ ದಿನ ಆಗಿರೋದ್ರಿಂದ ಇದನ್ನು ಟ್ರೈ ಮಾಡಿ. ಇನ್ನು ಕಲ್ಲುಪ್ಪಿನಲ್ಲಿ ದುಡ್ಡಿಡೋದು ಅಂತ ಹೇಳಿದೆ ಅಲ್ವಾ, ಅದನ್ನು ಮಾರನೇ ದಿನ ನೀವು ತಗೊಂಡಿದ್ದೆ. ನೀವು ದುಡ್ಡಿಡುವಂಥ ಜಾಗದಲ್ಲಿ ಆ ಕಾಸನ್ನು ಇಟ್ಕೊಂಡು ನೀರಲ್ಲಿ ಕರಗಿಸ್ಬಿಟ್ಟು ಸಿಂಕಲ್ಲಿ ಹಾಕಿ ಕಲ್ಲುಪ್ಪನ್ನು. ಪಾತ್ರೆಗಳು ಏನಾದರೂ ಇಟ್ಟಿದ್ರೆ ನೀವು ಆ ಥರ ಹಾಕೋದಕ್ಕೆ ಹೋಗಬೇಡಿ, ಕ್ಲೀನಾಗಿರುವಂಥ ಜಾಗದಲ್ಲಿ ಹಾಕ್ಕೊಳ್ಳಿ. ಈ ಥರ ತಿಂಗಳಲ್ಲಿ ಮೊದಲನೇ ದಿನ ಮಾಡ್ಕೊಳ್ಳಿ. ನಿಮ್ಮ ಕೋರಿಕೆಗಳು ಯಾವುದೇ ಇರಬಹುದು ನೆರವೇರುತ್ತೆ. ಕ್ರಮವಾಗಿ ಕಷ್ಟಗಳು ಅನ್ನೋದು ಕಳೆಯುತ್ತೆ. ತುಂಬ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಮನೆಯಲ್ಲಿ ಅಭಿವೃದ್ಧಿಯ ಮುಖಾಂತರ ನೆಲೆಸುತ್ತೆ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.